ಜವಾರಿ ನಾವು ಹಳೆ ಹುಟ್ಟಿದೀವಿ ನಾವು ಜವಾರಿನ ಇದ್ದೀವಿ ಈ ದೇಶ ಎದ್ದವ್ರೆಲ್ಲ ಜವಾರಿನೇ ಹೈಬ್ರಿಡ್ ತಳಿ ಎಲ್ಲಿ ಅದಾವ ಹೊರಗಿನ ದೇಶದಿಂದ ಏನ್ ಧರ್ಮ ಬಂದ ಅವು ಹೈಬ್ರಿಡ್ ನಿಮಗ ಮತ್ತೊಂದ್ ಏನಿಲ್ಲ ಅನ್ರಿ ಸೌದತ್ತಿ ರೇಣಕಾಯಿ ಎಲ್ಲಮ್ಮ ರೀ ಬಿಟ್ಟು ಬೇರೆ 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 ಏನ್ ನೆನ್ಸೋರಿ ಸೌದತ್ತಿ ಎಲ್ಲಮ್ಮ ದೇವಸ್ಥಾನದ ಜೀರ್ಣೋದ್ಧಾರಕ್ಕೆ ನಮ್ ಕೇಂದ್ರ ಸರ್ಕಾರ ಹಣ ಕೊಟ್ಟೈತೆ ಅದಕ್ಕೆ ಅಭಿನಂದನ್ ಸರಿ ಕರ್ನಾಟಕ ಮಾಡ್ತಿದ್ರಿ ಪ್ರಮುಖವಾಗಿ ಸಂದೇಶ ರವಾನ ಮಾಡ್ತಿದ್ರೆ ಬಿಜೆಪಿ ಯಾವಾಗ ಅಧಿಕಾರಕ್ಕೆ ಬಂದಿದ್ರೆ ಇಲ್ಲೇ ಬಿಜೆಪಿ ಸಿಗ್ತದೆ ಸಂದೇಶ ರವಾನೆ ಮಾಡ್ಬೇಕಲ್ರಿ ನಾನು ತ್ಯಾಗಿಯನ್ ನಾನು ಸನ್ಯಾಸಿ ನಾನು ಏನಾದ್ರು ಆಗ್ಬೇಕೈತಿನಿ ಜನರ ಸಲ ಹೋರಾಟ ಮಾಡ್ಬೇಕೀನಿ ಎತ್ನಾಳ್ ತಮ್ಮ ಪ್ರತಿಷ್ಠೆನೇ ಹೆಚ್ಚು ಮಾಡಿ ಹೌದು ಯತ್ನಾಳ್ ಪ್ರತಿಷ್ಠೆ ಹೋರಾಟ ಮಾಡ ಅನ್ಯಾಯದ ವಿರುದ್ಧ ಹೋರಾಟ ಮಾಡ ಅವನೇ ನಂದೂ ಸ್ವಾರ್ಥ ಐತಿ ನಾನು ನಿಸ್ವಾರ್ಥ ತ್ಯಾಗಿ ಮನುಷ್ಯ ಅಲ್ಲ ಮತ್ತಿ ನನ್ ಬೇಕು ಬಸವಣ್ಣವ್ರ ಬಗ್ಗೆ ನೋಡ್ರಿ ರಮೇಶ್ ಜಾರಕಿಹೊಳವ್ರು ಪಾಪ ಒಬ್ಬ ಒಳ್ಳೆ ಮನುಷ್ಯ ನೇರವಾದಿ ನೀವು ನೇರವಾದಿಗಳನ್ನೇ ಮಣ್ಣಾಗಿಡ್ಲಾಕ ಪ್ರಯತ್ನ ಮಾಡ್ತೀರಿ ಹಂಗ ಮಾಡಬೇಡ್ರಿ ದುಷ್ಟ ದುಷ್ಟಶಕ್ತಿಗಳು ಅವ್ರಿಗೆ ಎಷ್ಟು ತೊಂದರೆ ಕೊಟ್ಟರು ಆದರೂ ಗಟ್ಟಿಯಾಗಿ ಇಟ್ಟು ಮನುಷ್ಯ ಹೊರಗೆ ಬಂದಾರ ನಾವೆಲ್ಲ ಅವ್ರನ್ನ ಗೌರವಿಸ್ಬೇಕು ಅಭಿನಂತ ಏನು ಅವ್ರನ್ನ ಮುಗಿಸಿ ಬಿಡ್ಬೇಕ ಮಾಡಿದ್ರು ಮುಗಿದಿಲ್ಲ ಮುಂದಿನ ಸರ್ಕಾರದಲ್ಲಿ ನಮ್ಮ ಗುಂಪಿನಲ್ಲಿ ಅವ್ರು ಬಹಳ ಪ್ರಮುಖ ಹುದ್ದೆಯಲ್ಲಿ ಇರ್ತಾರೆ ಇಲ್ಲ ನನ್ನ ಹೆಸರೇ ಬಸವಣ್ಣ ಐತ ನ ವಿಭೂತಿ ಐತೆ ಒಂದು ಸಾವಿರ ಆಕಳ ಕಟ್ಟಿನಿ ಯಾವ ಸ್ವಾಮಿಗಳು ಕಟ್ಟಾರಿ ಕರ್ನಾಟಕ ತೋರಿಸ್ರಿ ಬರೀ ನಾನು ಘೋಷಾಲ ಬಸವಣ್ಣವರು ನಿಜವಾದಂತ ಕಾಯಕವಿ ಕೈಲಾಸ ನಾವು ದುಡಿತೀವಿ ನಮ್ಗ ಬಸವಣ್ಣ ದಾಟಿಯಲ್ಲಿ ನಾವು ಮಾತಾಡತೀ ಹಾ ಪೀರ್ ಭಾಷಾ ದರ್ಗಾ ಆಗೇತಿ ಅದ್ರ ಬಗ್ಗೆ ಮಾತಾಡತ್ತೀರಿ ಸ್ವಾಮಿಗಳಿಗೆ ಬಿಡ್ರಿ ಯತ್ನಾಡ ಮಾಡಿ ನೀವು ಅದ್ರ ಬಗ್ಗೆ ಈಗ ಅವರು ಅಂದೋಲ ಸ್ವಾಮಿಗಳು ಹೋರಾಟ ಮಾಡ್ತೀವ್ ಎಲ್ಲ ಸ್ವಾಮಿಗಳು ಹೋರಾಟ ಮಾಡ್ತೀವಿ ನಾವು ಹೋರಾಟ ಮಾಡ್ತೀವಿ ಮುಕ್ತಾಗಬೇಕು ಅಲ್ಲಿ ಒಳ್ಳೆಯ ಜಗತ್ತಿನ ಒಂದು ಶಿವಾನು ಮಂಟಪ ನೋಡ್ರಿ ಪ್ರಭುಗಳು ಅದರ ಸ್ಪೀಕರ್ ಇದ್ರು ಅಧ್ಯಕ್ಷತೆ ವಹಿಸಿದ್ರು ಬಸವಣ್ಣವರು ಅಕ್ಕಮಾದೇವರು ಎಲ್ಲ ಶರಣರು ಅವರು ಎಲ್ಲರ ಒಂದೇನು ಭಾವ ಇತ್ತು ಅದನ್ನು ಪುನರ್ ನಾವು ನಿರ್ಮಾಣ ಮಾಡುವತ್ತ ಅಲ್ಲ ಅಯೋಧ್ಯೆ ಮಾದರಿಯಲ್ಲಿ ಹೋರಾಟ ಮಾಡ್ತೀವಿ ಅಂದ ಪ್ರಭು ಶ್ರೀರಾಮಚಂದ್ರನ ದೇವಸ್ಥಾನ ನಿರ್ಮಾಣ ಆಗಿದೆ ನೋಡ್ತಾ ಇರಿ ನಾವು ಅದನ್ನ ಅಲ್ಲಿ ಶಿವಾನುಭವ ಕಟ್ಟಿ ಅಲ್ಲ ಮಕ್ಕಪ್ಪ ಮಂಟಪ್ರ ಹೋದ್ರಿ ಹಂ್ರಿ ಶಿವನ್ ಬಿಟ್ಟು ಏನೋ ರೈತ ಯತ್ನಾಳ್ ಮಕ್ಕಳ ವಿವಾದಾತ್ಮಕ ಹೇಳಿಕೆ ಅನುಭವ ಮಂಟಪಕ್ಕೆ ಮಂಟಪ ಅಂತ ಮೂರ್ಖ ನಿಮ್ಗ ಬೇಡ ನೀವು ಗೌಡ್ರಿ ಒಳ್ಳ ಅನುಭವ ಮಾಡಿ ಏನಾರ ಏನ್ರಿ ಅನುಭವ ಮಾಡ್ತಪ್ಪ ಮಾಧ್ಯಮದ ನಮ್ಗೆ ಯಾಕೆ ಬಿಡ್ತೀರ ಹೊಳ್ಳಿ ಹೊಳ್ಳಿ ಬಿಡ್ತಿರ ಅವೇ ಕ್ವಶನ್ ಕೇಳಬೇಡ್ರಿ ವಕ ಬಗ್ಗೆ ಕೇಳ್ರಿ ಗೂಢ ಬಗ್ಗೆ ಕೇಳ್ರಿ ಈಗ ಹೋಗ್ ಆಸ್ತಿಯನ್ನು ಯಾವ ರಾಜಕಾರಣಿಗಳು ಎಷ್ಟು ಕಬಳಿಕೆ ಮಾಡ್ಯಾರ ಅನ್ನುವಂಥದ್ದು ಏನಾದ್ರು ಅನ್ವರ್ ಮಾಡಿ ಎರಡು ಲಕ್ಷ ಎಪ್ಪತ್ತು ಸಾವಿರ ಕೋಟಿ ರೂಪಾಯಿ ಹನ್ನೆರಡು ವರ್ಷದಿಂದ ಅವ್ರಿಗೆ ಅಡ್ಮಿಷನ್ ಮಾಡಿದ್ರು ಎರಡು ಲಕ್ಷ ಎಪ್ಪತ್ತು ಸಾವಿರ ಕೋಟಿ ರೂಪಾಯಿ ಅಷ್ಟು ಈ ರಾಜ್ಯದ ಜಾಫರ್ ಶರೀಫ್ ಸಿಎಂ ಇಬ್ರಾಹಿಂ ಅವ್ರು ಯಾರು ಇವರು ಕಮರುಲ್ ಇಸ್ಲಾಂ ಹ್ಯಾರೀಶ್ ರೆಹಮಾನ್ ಖಾನ್ ಇವರೆಲ್ಲರೇ ಜಗದ್ಗುರು ಮಲ್ಲಿಕಾರ್ಜುನ್ ಖರ್ಗೆ ಅವರು ಸಹಿತ ಅದ್ರಾಗ ಒಪ್ ಪಾಸ್ತಿ ಹೊಡೆದಾರ್ತ ಅವ್ರೇ ಹೇಳ ನಾ ಹೇಳಿದ್ದಲ್ಲ ಅದಕ್ಕೆ ಸುಮಾರು ಒಂದು ಲಕ್ಷ ಹನ್ನೊಂದು ಸಾವಿರ ಎಕರೆದಲ್ಲಿ ಬರೀ ಇಪ್ಪತ್ತೇಳು ಸಾವಿರ ಸಾವಿರ ಎಕರೆ ಉಳಿದ ಅನ್ವರ್ ಮಾನಪಾಡಿ ಹೇಳ್ತಾರೆ ಆ ರಿಪೋರ್ಟ್ ಆದ್ರ ಮ್ಯಾಗ ನಾ ಹೇಳಕತ್ತೀನಿ ಈಗ ಒಂದು ಸಿ ಎಂ ನನ್ನ ನೋಟಿಸ್ ಕೊಟ್ಟಾರ ನಾನು ಮಾನ ಹಾನಿ ಆಗಿರುತ್ತೆ ಅದಕ್ಕೆ ಅವ್ರು ಕೊಟ್ಟು ಕಳಿಸೀನಿ ಪೇಜ್ ನಂಬರ್ ಅರವತ್ತು ಮಾನಪಾಡಿ ಇದರಲ್ಲಿ ರಿಪೋರ್ಟ್ ಇದೆ ಯಾರ್ಯಾರು ಪಕ್ಕ ಪಾಸ್ತಿ ಹೊಡೆದಾರ ಕರ್ನಾಟಕ ಒಂದು ಲಕ್ಷ ಹನ್ನೊಂದು ಸಾವಿರ ತಳ್ಳಿ ನಮ್ಮ ಜಮೀರ್ ಅಹಮದ್ ಖಾನ್ ಅವರು ಕ್ಲೇಮ್ ಮಾಡ್ತಾರೆ ಆದರೆ ಬಿಜಾಪುರ್ನಲ್ಲಿ ಮೊದಲು ಕ್ರೈಮ್ ಮಾಡಿದ್ದು ಹನ್ನೊಂದು ಸಾವಿರ ಎಕರೆ ಇವತ್ತು ಬಿಜಾಪುರ ಜಿಲ್ಲೆಯಲ್ಲೇ ಹದಿನೇಳು ಹದಿನೆಂಟು ಸಾವಿರಕ್ಕೆ ಹೋಗಿದೆ ಇನ್ನೊಂದು ಲಿಸ್ಟ್ ಮಾಡ್ಯಾರ ನಿಮ್ಗೆ ಇನ್ನೊಂದು ಭಾಳ ಆಶ್ಚರ್ಯಕರವಾದಂಥ ಒಂದು ಪಾಯಿಂಟ್ ಹೇಳ್ತೀನಿ ಎಟ್ಟು ಟು ಬಿ ಎ ವಕೋನ ಲಿಸ್ಟ್ ಮಾಡ್ಯಾರ ಅದು ಒಂದೊಂದು ಜಿಲ್ಲೆಯೊಳಗೆ ಏಳು ಎಂಟು ಸಾವಿರ ಎಕರೆ ಇದೆ ಎಟ್ಟು ಟು ಬಿ ಅಂದರೆ ಮುಂದೆ ಇದು ವಕಫ್ ಆಗಬೇಕಾಗಿರುವಂಥ ಆಸ್ತಿ ಅಂತ ಹೇಳಿ ಇನ್ನೊಂದು ಮಾಡಿ ಸರ್ವೆ ನಂಬರು ಹೆಸರು ಅದನ್ನು ಬೇಕಾದ್ರೆ ನಿಮ್ಗೆ ಯಾರ ಮಾಧ್ಯಮದವ್ರು ಅದು ಬೇಕಂದ್ರೆ ಅದನ್ನೂ ಮಾಹಿತಿ ಕೊಡ್ತೀವಿ ಇನ್ನೊಂದು ವಿಚಾರ ಪಂಚಮಾಲಿ ಸಮಾಜ ಮೇಲೆ ಬಹಳ ದೊಡ್ಡ ನಂಬಿಕೆ ಇಟ್ಕೊಂಡಿದೆ ಕೆರ್ದಾಳಗೌಡರು ಒಂದು ನ್ಯಾಯ ದೊರಕ ಕರ್ನಾಟಕದಲ್ಲಿ ಸಮಗ್ರ ಸನಾತನ ಹಿಂದೂ ಧರ್ಮ ವಿಶ್ವಾಸ ಇರ್ತದೆ ನಿನ್ನೆ ಕೆರ್ದಾಳೆ ಹತ್ತು ಸಾವಿರ ಮ್ಯಾಗ ಜನ ಕೊಡು ನಾವೇನು ಗಾಡಿ ಕಳ್ಸಿಲ್ಲ ಊಟದ ವ್ಯವಸ್ಥೆ ಮಾಡಿಲ್ಲ ಸುಮಾರು ಹತ್ತು ಸಾವಿರಕ್ಕಿಂತ ಹೆಚ್ಚು ಜನ ಎದಕ್ಕೆ ಕೂಡ್ಲಾಕತ್ತಾರ ತೀರ್ದಾಳದಲ್ಲಿ ನೀವೆಲ್ಲ ನೋಡಿದ್ರಿ ಒಬ್ಬ ಯಾರೋ ಇಬ್ಬರು ಅಯೋಗ್ಯರು ನನಗೆ ಒಕ್ಕ ಬಗ್ಗೆ ಮಾತಾಡಬೇಡತ್ತ ತೊಂದರೆ ಮಾಡ್ರು ನೀನೇ ಆ ಶಕ್ತಿ ಪ್ರದರ್ಶನ ಮಾಡಿ ಹೇಳಿದ್ರು ನಾವು ನಿಮ್ಮ ಹಿಂದೆ ಹಂಗೆ ಪಂಚಮಸಾಲಿ ಸಮುದಾಯಕ್ಕೆ ಎಲ್ಲರೂ ಮೋಸ ಮಾಡಿದಾರೆ ಲಕ್ಷ್ಮಿ ಹಬ್ಬಾಳ್ಕರ್ ಅವರು ಇವತ್ತು ಅವರು ಅವರು ಸಹಿತ ಮುಜುಗರು ಆಗ್ತತ್ತವ್ರ ಸರ್ಕಾರ ಅವಾಗ ನಮ್ಮ ಸರ್ಕಾರ ಇದ್ದಾಗ ಎಟ್ಟೆಟ್ಟು ಹರಿಹಾರಿ ವೀರ ರಾಣಿ ಕಿತ್ತಿರ್ಚ ನಮ್ ನಂಗೆ ಯಾವ ಯಾವ ಓದ್ತಿದ್ರು ಈಗ ಯಾಕೆ ಕೊಡ್ತಿರೀ ಯಾಕವ್ರ ಇಲ್ಲೇ ಬೆಳಗಾವಿ ಜಿಲ್ಲೆದವ್ರೆ ಇವ್ರೆಲ್ಲ ಆರಿಸಿ ಬಂದಿದ್ದೆ ಇವ್ರ ಮಂತ್ರಿ ಆಗಿದ್ದೆ ಯಾರು ಕೊಟ್ಟದಾಗ ಕೆಲವ್ರು ಮಾತಾಡಕ್ ಅಲರ್ಜಿ ಇದ್ದಾಗ ಉರುಪ್ಲಿಂದ ಬಂದ್ರು ಈಗ ಬರ್ತಾ ಇಲ್ಲ ಅಂತ ಅಲರ್ಜಿ ಪಟ್ಟವ್ರ ಮುಂದಿನ ಸಲ ಮಜಾ ಆಗ್ತಾರೆ ನಾವ್ ಅದೇ ಗಟ್ಟ ಇದೀವಿ ಇಡೀ ಸಮಾಜ ಅವ್ರ ಹಿಂದೈತ್ರಿ ನಾಲ್ಕು ಮಂದಿ ಇವ್ರು ಬಿಟ್ಟು ನಾಲ್ಕು ಎಮ್ ಎಲ್ ಬಿಟ್ಟು ಹೋದ್ರ ಮುಗಿದೋತ ಸಮಾಜ ಸ್ವಾಮಿಗಳ ನಾವು ಗಟ್ಟಿಯಾಗಿ ಇರ್ತೀವಿ நம்ம சமாத பரவ் யாவாக கட்டிருக்கோம் பரே நான் வந்த மாத்திரி